ಸಮೇತನಾಗಿ ಕಾಚೋಟಿ ವೀರಭದ್ರೇಶ್ವರರ ರುದ್ರ ಕಡೆ ಕಾರ್ತೀಕ ಮಾಸದ ಅಮಾವಾಸ್ಯೆಯ ಲಕ್ಷ ದೀಪೋತ್ಸವದ ಅಂಗವಾಗಿ ಫಲರೇ ರುದ್ರ ಮಹಾಘೋರ ವೀರಭದ್ರ ಫಲರೇ ಭಕ್ತರೆಂಬುದಾಗಿ ಉದ್ಭವಿಸಿದ ಪರ್ಯಂತಂದೊಡೆ ಉದ್ಭವಿಸಿದ ಪರ್ಯಂತಂದೊಡೆ ಆಕಾಶವೇ ಕಾಶಿ, ಸಿಡಿಲೆ ಹಲಿಗೆ, ಮಂಜೆ ಜುಂಜು, ಬೆಳದಿಂಗಳೇ ಗಂಧ, ನಕ್ಷತ್ರಗಳೇ ಪುಷ್ಪಮಾಲೆ.
ವಿಡಿಯೋ ಒತ್ತಿ, ವಿಡಿಯೋ ಆಗ್ತಾ ಇಲ್ಲ. ಮರ್ತುಬಿಟ್ಟೆ. ಆಗ್ತಾ ಇಲ್ಲ ನೋಡಿ. ಆಗೋಯ್ತು.
ಇವರು ಪಿಡಿದಿರ್ಪ ಆಯುಧಗಳಂತೆಂದೊಡೆ ಕಸರ್ಗ, ವಿರಿಸು, ಬೆಂಡಿವಾಳ, ತಾಣೆಗತ್ತೆ, ಕದರ್ಗತ್ತೆ, ಗದರ್ಗತ್ತೆ, ಮಿಗಿಲ್ಬಾಣ, ಹೊಗೆಬಾಣ, ಕಣಬಿಲ್ಲು, ಕಣಬಿಲ್ಲು ಕರ್ಪರ್ತನಾಗಿ ಈ ಭೂಮಿಗೆ ಬಂದ ಏಟ ಕಲಿಯಲ್ಲಿ ಮೆರೆದ ಕಾಳ್ಗಕ್ಕೆ ನಿಂತ ಅಮ್ಮ ನಾಡಿದವರ ಮುರಿದ ಎದಗಿಚ್ಚು ಗಂಟಲ ಗಾಡ ಪತ್ರಕ ತೂಲ ನರವಾದಿಗಳ ಗಂಡೆ ಚೆಂಡಾಡುವ ರಾಕ್ಷಸರ ಮಾಲೆಂದರಿಸಿಕೊಂಡು ಕೊಲಕೊಲನೆ ಎಂಬುದಾಗಿ ಕೂಗುತ್ತ ಆಹಾ ಎಂದು ಬರುವ ಭೈರವನಂ ಕಡಿದು ಸರಸ್ವತಿಯ ಮೂಗನ್ನೇ ಕೊಯ್ದು ಚಂದ್ರನಂ ಕಡಿದು ಸೂರ್ಯನ ಹಲ್ಲನ್ನೇ ಮುರಿದು ಅರವತ್ನಾಲ್ಕು ಕೋಟಿ ರಾಕ್ಷಸರನ್ನ ತನ್ನ ಕೆಂಡ ಕಣ್ಣಿನಲ್ಲಿ ಉರುವತ್ತ ಕೆಂಡ ದೋಪಳಿ ಮಾಡುತ್ತಿರುವನಯ್ಯ ಯಾವ ನಮ್ಮಯ ಕಡುಗ್ರಹದ ಕಲಿವೀರಭದ್ರ ಕವಿ ನಮಗೆ ರುದ್ರ ಕರುಣಾ ಸಮುದ್ರ ಕರುಣಾಕೃಪಾಲ ಜಗದೇಕ ವೀರ ರೀತ ನಾಯಕ ಶ್ರೀ ಹರಿ ನವಬ್ರಹ್ಮದೊಳ ಮೇಲಾದ ಗುರುಳ ದಕ್ಷ ಬ್ರಹ್ಮನ ಮದವನ್ನಡಗಿಸಿದಂತಹ ಘೋರ ವೀರಭದ್ರ ಕಂಡವರಿಗೆ ಕೈಲಾಸ, ಕಾಣದವರಿಗೆ ವನದೇಶ ಪರದೇಶ, ಬೂದಿ ಮುಚ್ಚಿದ ಕೆಂಡ ಭೂಲೋಕಕ್ಕೆ ಗಂಡ ತಪ್ಪ ಮಹಾರುದ್ರನ ಕಾರ್ತೀಕ ಮಾಸದ ವಿಜಯದ ವಿಜೃಂಭಣೆ ವಿಜಯೋತ್ಸವಕ್ಕೆ ಭದ್ರಕಾಳಿ ಸಮೇತನಾಗಿ ವರಘೋರ ವೀರಭದ್ರ ಚೌಮೇಳನ ವಾದ್ಯ ವೈಭವದಲ್ಲಿ ಬಲ್ ಬಲ್ಲರೆ ಬಲ್ ಬಲ್ಲರೆ ಬಲ್ ಬಲ್ಲರೆ ರುದ್ರ, ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ಶಂಭೋ, ವೀರಭದ್ರ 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 ಬಲರೇ ಭಪ್ಪರೆಂಬುದಾಗಿ ಮಹಾಗುರುಗಳ ಆಹ್ವಾನದಂತೆ ವೈಭವಗಳನ್ನ.